ಶಾಸಕರಿಗೆ ಜವಾಬ್ದಾರಿ ಇರಬೇಕು. ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಶಾಸಕರು ಒಂದ್ಸರಿ ನೋಡಬೇಕು. ಇದೇ ಕೈವಾರದ ಹತ್ರ ಸಾವಿರ ಎಕರೆ ಮೇಲೆ ಮಾಡಿದ್ದಾರೆ. ಎಷ್ಟು ವರ್ಷ ಆಯಿತು, ಇನ್ನೂ ಯಾಕೆ ಫ್ಯಾಕ್ಟ್ರಿ ಬಂದಿಲ್ಲ? ಅಲ್ಲಿ ಯಾಕೆ ಫ್ಯಾಕ್ಟ್ರಿ ಮಾಡಿಲ್ಲ? ಅಲ್ಲಿ ಫ್ಯಾಕ್ಟ್ರಿ ಮಾಡಿದ್ರೆ ಯಾಕೆ ಶಿಡ್ಲಘಟ್ಟದವರು ಇಲ್ಲಿ ಕೆಲಸಕ್ಕೆ ಹೋಗೋಕ್ಕಾಗಲ್ವಾ?
ಎಲ್ಲ ಕಡೆಯೂ ಅಭಿವೃದ್ಧಿ ಆದರೆ ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನುವಂಥದ್ದು ನಿಜ. ಆದರೆ ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಏನು ಈಗ ಕೈಗಾರಿಕಾ ಪರ ಮತ್ತು ವಿರೋಧದ ಹೋರಾಟ ನಡೀತಾ ಇದೆ, ಅದಕ್ಕೆ ಈ ಭಾಗದ ಜನಪ್ರತಿನಿಧಿಯಾದಂಥ ಶಾಸಕರು ಬಹಳ ಮುತುವರ್ಜಿ ವಹಿಸಿದ್ದಾರೆ ಅನ್ನುವಂಥದ್ದು, ಅವರಿಗೆ ತಮ್ಮ ಕಡೆಯಿಂದ ಯಾವ ರೀತಿ ಸಲಹೆ ಕೊಡಲಿಕ್ಕೆ ಇಚ್ಛಿಸ್ತೀರಿ?
ಶಾಸಕರಿಗೆ ಜವಾಬ್ದಾರಿ ಇರಬೇಕು. ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಶಾಸಕರು ಒಂದ್ಸರಿ ನೋಡಬೇಕು. ಇದೇ ಕೈವಾರದ ಹತ್ರ ಸಾವಿರ ಎಕರೆ ಮೇಲೆ ಮಾಡಿದ್ದಾರೆ. ಎಷ್ಟು ವರ್ಷ ಆಯಿತು, ಇನ್ನೂ ಯಾಕೆ ಫ್ಯಾಕ್ಟ್ರಿ ಬಂದಿಲ್ಲ? ಅಲ್ಲಿ ಯಾಕೆ ಫ್ಯಾಕ್ಟ್ರಿ ಮಾಡಿಲ್ಲ? ಅಲ್ಲಿ ಫ್ಯಾಕ್ಟ್ರಿ ಮಾಡಿದ್ರೆ ಯಾಕೆ ಶಿಡ್ಲಘಟ್ಟದವರು ಇಲ್ಲಿ ಕೆಲಸಕ್ಕೆ ಹೋಗೋಕ್ಕಾಗಲ್ವಾ? ಅಲ್ಲಿ ಫಸ್ಟ್ ಫ್ಯಾಕ್ಟ್ರಿ ಮಾಡಲಿ, ಆಮೇಲೆ ಜಮೀನಿಗೆ ಬರಲಿ. ಶಾಸಕರು ಇದನ್ನು ಮನವರಿಕೆ ಮಾಡ್ಕೋಬೇಕು. ಅವರು ಇದ್ರ ಪರ ಇರ್ತಕ್ಕಂಥದ್ದನ್ನು ಸ್ವಲ್ಪ ಕೈ ಬಿಟ್ಟು ಜನರ ಪರ ಇರ್ತಕ್ಕಂಥ ಕೆಲಸ ಮಾಡಬೇಕು.